ಸುಮ್ಮನೆ ಸುಮ್ಮನೆ ಯಾಕಾದೆ?
ಏನ್ ಮಾಡೋದು ಮನೇಲಿ ಇದ್ದು.
ಮನೇಲಿ ಬೇಗ ಮದುವೆ ಆಗುವಂತ ಮಾಡ್ಬಿಟ್ರಾ?
ಇಲ್ಲ.
ಹಾಂ, ನೀನೇ ಆದ?
ವಯಸ್ಸಾಗುಂಟು, ಅದಕ್ಕೆ ಮದ್ವೆ ಮಾಡ್ಸಿದ್ರು.
ಅದೇ ಎಷ್ಟು ಅಂತ ಕೇಳಿದ್ದು.
ಅದೇ 20.
ಹ್ಞೂ, 20ಕ್ಕೆ ಆಗ್ಬಿಟ್ಟಿದೀಯಾ?
ಹಾ, ಇವರು ನಮ್ಮ ಫ್ರೆಂಡ್ ಎಲ್ಲ ಮದ್ವೆ ಆದ್ರಾ?
ಹಾಂ, ಅದಕ್ಕೆ ನಿಮ್ಮ ಫ್ರೆಂಡ್ ಆದರೆ ನಿನಗೇನು ಇನ್ನು?
ಅದಕ್ಕೆ ಅಲ್ಲ, ಅದಕ್ಕೆ ಅವರು ನನಗೊಂದು ಗಂಡು ನೋಡಿ ನನಗೆ ಮದ್ವೆ ಮಾಡ್ತಿರೋದು.
ಯಾರು ನಿಮ್ಮ ಫ್ರೆಂಡಾ?
ಫ್ರೆಂಡು ಅಲ್ಲ, ಅಲ್ಲಿ ಬ್ರೋಕರ್ ಅಂತ ಇದ್ದಾರೆ.
ಹಾಂ ಹಾಂ.
ಅವರು ನಮ್ಮ ಅಮ್ಮನಿಗೆಲ್ಲ ಹೇಳಿ ಅವಾಗ ಮದ್ವೆ ಮಾಡ್ಸಿದ್ರು.
ಹೌದಾ?
ಹಾ.
ಹ್ಞೂ, ಮತ್ತೆ ನಿನ್ನ ಗಂಡ ಚೆನ್ನಾಗಿ ನೋಡ್ಕೊಂತಾರ?
ಹ್ಞೂ, ಚೆನ್ನಾಗ್ ನೋಡ್ಕೋತಾರೆ.
ಹಾಂ, ಮತ್ತೆ ಮಕ್ಕಳು ಮಾಡ್ಕೊಳತ್ತಾನೆ?
ಯಪ್ಪ, ಮಕ್ಳೆಲ್ಲ ಬೇಡ.
ಮತ್ತೆ ಇನ್ನೇನು ಬೇಕು?
ಏನು ಬೇಡ.
ಏಯ್, ಬೇಗ ಒಂದು ಮಾಡ್ಕೋಬೇಕಲ್ವಾ?
ಓ ಯಪ್ಪ, ಬೇಡ.
ಯಾಕೆ? ಮದುವೆ ಆಗಿ ಅಲ್ಲ ಕಣೆ, ಮದುವೆ ಆಗಿರೋದೇ ಉಂಟಂತೆ.
ಬೇಡ. ಆ. ಆ.
ಒಂದು ಮಕ್ಕಳು ಮಾಡ್ಕೊಳಕ್ಕೇನು?
ಅದು ಬೇಡ. ನಾನು ಸಿಂಗಲ್ ಆಗಿ ತಿರುಗ್ಬೇಕಪ್ಪ.
ಮತ್ತೆ ಮದುವೆ ಆಗದೆ ಹಾಗೆ ನಮಗೆ ಸಿಂಗಲ್ ಆಗಿರ್ಬೇಕಾಯ್ತು ಅಲ್ವಾ?
ಹಾ.
ಸುಮ್ಮನೆ ಮದುವೆ ಆಗ್ಬಾರ್ದಾಯ್ತು ಬೇಡ ಅಂದಮೇಲೆ. ಮದುವೆ ಆಗ್ಬಿಟ್ಟು ಈಗ ಮಕ್ಕಳು ಬೇಡ ಅಂದರೆ ಪಾಪ ನಿಮ್ಮ ಯಜಮಾನ್ರ ಕತೆ ಏನು?
ಹ್ಮ್. ಅವ್ರು ಏನಾದ್ರು ಮಾಡ್ಕೊಳ್ಳಿ.
ಏನಾದರೂ ಮಾಡ್ಕೊಳ್ಳಿ, ಅದೇ ಬೇರೆ ಹುಡುಗಿ ನೋಡ್ಕೊಂತಾನೆ ಅಷ್ಟೇ ಆಮೇಲೆ.
ಅವರು ಬೇರೆ ಹುಡುಗಿರ್ ನೋಡಕ್ಕಿಲ್ಲ.
ಅಲ್ಲ ಹೇಳಿದ್ದು, ನೀನು ಇನ್ನೇನು ದಿನ ಉಪವಾಸ ಮಲಗಿಸ್ತೀಯಾ?
ಹಾ.
ಹ್ಞೂ, ಉಪವಾಸ ಮಲಗಿಸಿದ್ರೆ ಮತ್ತೆ ಅವ್ರು ಇನ್ನೇನು ಮಾಡ್ತಾರೆ ಮತ್ತೆ?
ಅವರಿಗೆ ನಾನೇ ಹೇಳೋದ್ ನೀನ್ ಬೇರೆ ಹುಡುಗಿ ನೋಡ್ಕೊ ಅಂತ.
ನೀನೇ ಹೇಳಿದೀಯಾ?
ಹ್ಮ್.
ಹ್ಞೂ ಹ್ಞೂ, ಹಂಗಾರೆ ಬಿಡು, ಚಾನ್ಸು ಅಣ್ಣಂಗೆ.
ಅಣ್ಣ ಚಾನ್ಸ್ ಕೊಟ್ಟು ಹೋಗಲ್ಲ.
ಹೌದಾ? ಪಾಪ, ಹೋಗ್ಲಿ ಬಿಡು, ಹಂಗೆ ಇರಲಿ.
ಹಾ. ಹ್ಮ್.
ಹ್ಞೂ, ಇನ್ನೇನು ಬೇಬಿ ಸಮಾಚಾರ?
ಸಂಸಾರ ಏನು ಇಲ್ಲ.
ಯಾಕಪ್ಪ? ಏನಿಲ್ಲ ಏನಿಲ್ಲ, ಕರಿಮಣಿ ಮಾಲೀಕ ನೀನಲ್ಲ ಅಂತನಾ?
ಆ.
ಆ, ಜೋರು ಮಳೆ ಹುಯ್ತಾ ಉಂಟು, ತುಂಬ ಚಳಿ ಆಯ್ತಾ ಉಂಟು. ಏನಾದರೂ ಏನಾದರೂ ಕೊಡ್ತೀಯಾ ಅಂತ ಕಾಲ್ ಮಾಡಿದೆ ನೀನು.
ಆ. ಆ ಯಪ್ಪ.
ಯಾಕಪ್ಪ? ನಾನು ಹೇಳಿದ್ದು ಕಾಫಿ ಟೀನ, ನೀನೇನು ಅನ್ಕಂಡೆ?
ಕಾಫಿ ಟೀನ ನಾನು ಹೇಳಿ ಕಾಫಿ ಟೀ ಅಲ್ಲಿ ಮಾಡ್ಕೊ ಕುಡಿ.
ನಾನು ನೀನು ಕೊಡ್ತೀಯ ಅಂತ ನಾನು ಅನ್ಕೊಂಡಿದ್ದು, ನೀನೇನು ಅನ್ಕಂಡೆ? ನೀನೇನು ಕೊಡಬೇಕು ಅನ್ಕಂಡೆ?
ಏನು ಇಲ್ಲ.
ಏಯ್ ಕಳ್ಳಿ, ಏನೋ ಅನ್ಕಂಡೆ ನೀನು.
ನಾನೇನಂದೆ?
ಏನೋ ಅಂದಿಲ್ಲ, ಅನ್ಕಂಡೆ ತಾನೇ.
ಇಲ್ಲ.
ಏಯ್ ಸುಳ್ಳು ಹೇಳ್ಬೇಡ.
ಇಲ್ಲ, ನಿಜ.
ಹಾಂ, ಸರಿ ಸರಿ. ಮತ್ತೆ
ಮತ್ತೆ ಹೇಳಿ.
ಹೇಳಿ, ನೀವೇ ಹೇಳಿ, ಏನು ಹೇಳೋದು?
ಏನು ವಿಶೇಷ ನಿಮ್ಮೂರ್ ಕಡೆ?
ನಮ್ಮೂರ ಕಡೆ ಅದೇ ಮಳೆ ಬಂದು ಹುಯ್ದು ಬಿಡ್ತು, ಅದೇ ವಿಶೇಷ.
ಓ.
ನಿಮ್ಮೂರ ಕಡೆ ಏನು?
ಮಳೆ ಹೊಡಿತಾ ಉಂಟು ಅದೇ.
ಅನ್ನ ಹೋಯ್ತಾಯ್ತಾ? ಒಂದು ನಿಮಿಷ ಇರು, ಮಾಡ್ತೀನಿ. ಒಂದೇ ಒಂದು ನಿಮಿಷ, ಒಂದೇ ಸೆಕೆಂಡ್.
ಹಾ.